ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ದಲಿತ ಸಿಎಂನ ಕಾರ್ಡ್ ವಿಚಾರ. ಪರಮೇಶ್ವರ್ ಬೆಳಗ್ಗೆ ಮಾತನಾಡಿದ್ರು, ನಾನು ಕೂಡ ಆಕಾಂಕ್ಷಿಯಾಗಿ ಕಳೆದ ಹನ್ನ ಹತ್ತನ್ನೊಂದು ವರ್ಷಗಳಿಂದಲೂ ಕೂಡ ನಾನು ಮುಖ್ಯಮಂತ್ರಿ ಹುದ್ದೆಯ ರೇಸ್ನಲ್ಲಿದ್ದೇನೆ ಅಂತ ಹೇಳಿದ್ರು. ಪರಮೇಶ್ವರ್ ಹೇಳಿಕೆಯ ಬೆನ್ನಲ್ಲೇ ಅದೇ ವಿಚಾರವಾಗಿ ಈಗ ಪ್ರಸಾದ್ ಅಬ್ಬಯ್ಯ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ. ದಲಿತ ಸಿಎಂ ಆಗಬೇಕೆನ್ನುವ ಕೂಗು ಇವತ್ತಿನಿಂದಲ್ಲ, ಮೊದಲಿಂದಲೂ ಇದೆ. ಪರಮೇಶ್ವರ್ ಪ್ರಭಾವಿ ನಾಯಕ, ಅದರಲ್ಲಿ ತಪ್ಪೇನಿದೆ? ಪರಮೇಶ್ವರ್ ಮುಖ್ಯಮಂತ್ರಿ ಹುದ್ದೆಯ ರೇಸ್ನಲ್ಲಿರೋದು ತಪ್ಪೇನಿದೆ ಅಂತ ಹೇಳಿ ಪ್ರಸಾದ್ ಅಬ್ಬಯ್ಯ ಪ್ರಶ್ನೆ ಕೇಳಿದ್ದಾರೆ. ಸೊ ಬಹುತೇಕ ಅಲ್ಲಿಗೆ ಈಗ dk shivakumar ಮುಖ್ಯಮಂತ್ರಿಯ ಹುದ್ದೆಯ ಕನಸಿನ ಬೆನ್ನಲ್ಲೇ ದಲಿತ ಸಿಎಂ ಕೂಡ ಕೂಗು ಕೂಡ ಮತ್ತೆ ಆಕ್ಟಿವ್ ಆಗಿದೆ. ನೋಡಿ, ಪ್ರಸಾದ್ ಅಬ್ಬಯ್ಯ ಹಾಗೂ ಇನ್ನಿತರ ನಾಯಕರು ಹೇಳುತ್ತಿರುವಂಥ ಹೇಳಿಕೆಗಳನ್ನು ಗಮನಿಸಿದರೆ, ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಗಮನಿಸಿದರೆ, ಎಲ್ಲೋ ಒಂದು ಕಡೆ dk shivakumar ಗೆ ಹುದ್ದೆಯನ್ನು ಬಿಟ್ಟುಕೊಡಬೇಕಾದ ಸಂದರ್ಭ ಬಂದರೆ ಅದು ದಲಿತರಿಗೆ ಆಗಬೇಕು, ದಲಿತರಿಗೆ ಬಿಟ್ಟುಕೊಡಬೇಕು, dk shivakumar ಗೆ ಅಲ್ಲ ಎನ್ನುವ ಬಹಳ ದೊಡ್ಡ ಪಡೆ ರಾಜ್ಯದಲ್ಲಿ ಸೃಷ್ಟಿಯಾಗ್ತಾ ಇದೆ. ಮೊದಲಿನಿಂದಲೂ ಕೂಡ ದಲಿತ ಮುಖ್ಯಮಂತ್ರಿ ಕೂಗು ಇದೆ. ಆ ಕೂಗು ಆ ಕೂಗಿಗೆ ಇನ್ನಷ್ಟು ಶಕ್ತಿಯನ್ನು ಈಗ ತಂದುಕೊಡುವಂಥ ಕೆಲಸ ಆಗ್ತಾ ಇದೆ. ಸೊ ಹೀಗಾಗಿ dk shivakumar ಗೆ ಒಂದು ರೀತಿ ಕವಲೊದ ಕವಲೊಡೆದ ದಾರಿಯ ಸ್ಥಿತಿಯಲ್ಲಿದೆ. dk shivakumar ಗೆ ಹಾಗೆ ನೋಡಿದ್ರೆ ಇದು ಅವಕಾಶ, now R never ಅಂತ ಹೇಳಿ, ಈಗಿಲ್ಲ ಅಂತ ಹೇಳಿದ್ರೆ ಯಾವತ್ತೂ ಆಗೋದಿಲ್ಲ ಎನ್ನುವ ಒಂದು ಫಿಕ್ಸ್ ಮೈಂಡ್ಸೆಟ್ಟಿಗೆ ಬಂದ್ಬಿಟ್ಟು ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಟ್ರೈ ಮಾಡಿ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆಕಾಂಕ್ಷಿಗಳಿಲ್ಲ, ಪೈಪೋಟಿಯಲ್ಲಿ ಯಾರೂ ಇಲ್ಲ, ರೇಸ್ನಲ್ಲಿ ಯಾರೂ ಇಲ್ಲ ಅಂತ ಅಂದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಬಹಿರಂಗವಾಗಿ. ಈಗ ದಲಿತ ಸಿ ಎಂ ಕೂಗು ಬೇರೆ. ಅಷ್ಟೊತ್ತಿಗಾಗಲೇ ಎಂ ಬಿ ಪಾಟೀಲ್ ಅಂಥವರು, ಇನ್ನೂ ಕೆಲ ಸೀನಿಯರ್ ಲೀಡರ್ಗಳು ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಬಂದರೆ ಅಲ್ಲಿಗೆ dk shivakumar ಕನಸಿಗೆ ಮತ್ತೊಮ್ಮೆ ತಣ್ಣೀರು ಎರಚ್ದಂಗೆ ಆಗತ್ತೆ. ಹೀಗಾಗಿ ಇದೇ ಬಾರಿ ತೆಗೆದುಕೊಳ್ಬೇಕು ಅಂತ ಹೇಳಿ ಹಠಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ.
ಪ್ರಭಾವಿ ರಾಜಕಾರಣಿಗಳು, ರಾಜಕೀಯ ಮುತ್ಸದ್ದಿಗಳು, ಅವ್ರಿಗೆ ಎಲ್ಲ ಥರದ ಅರ್ಹತೆಗಳು ಕೂಡ ಇದೆ. ಖಂಡಿತವಾಗಿ ಕೂಡ ಅವರು ಕೂಡ ಒಬ್ಬರ ನಾನು ಮುಖ್ಯಮಂತ್ರಿ ಆಗಬೇಕನ್ನುವಂಥದ್ದು ಇದೆ. ನಾ ಎಲ್ಲರ ನಮ್ಮ ಇದು ಕೂಡ ಎಲ್ಲರೂ ಆಗಬೇಕನ್ನುವಂಥದ್ದು ಇದೇ ಇದೆ ಖಂಡಿತವಾಗಿ ಕೂಡ. ಬಹುಶಃ ಈಗ ಅದು ಅಪ್ರಸ್ತುತ, ಈಗ ಯಾವುದೂ ಚರ್ಚೆಗಳಾಗ್ತಾ ಇಲ್ಲ. ಅದು ಏನೇ ತೀರ್ಮಾನಗಳು ತೆಗೆದುಕೊಂಡರೂ ಕೂಡ ಹೈಕಮಾಂಡ್ ತೀರ್ಮಾನನೇ ಅಂತಿಮ. ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳದೆ ವಿನಾಕಾರಣ ಎಲ್ಲರೂ ಹೇಳ್ತಾರೆ. ಈಗ ನಾನು ಮಂತ್ರಿ ಆಗಬೇಕನ್ನುವಂಥದ್ದು ನಾನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ತಪ್ಪೇನಿದೆ ಅದರಲ್ಲಿ? ಪರಮೇಶ್ವರ್ ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ದಲಿತ ಸಿಎಂ ಆಗಲಿ ಅಂತ ಸರ್ ಈ.
ಅಲ್ಲ, ಖಂಡಿತವಾಗಿ ಕೂಡ ನಮ್ಮೆಲ್ಲ ದಲಿತರು ಕೂಡ ಬಹಳ ವರ್ಷಗಳಿಂದ ಕೂಡ ಬೇಡಿಕೆ ಇದೆ, ಮುಖ್ಯಮಂತ್ರಿಗಳಾಗಬೇಕನ್ನುವಂಥದ್ದು ಕೂಡ ಇದೇ ಇದೆ, ಅದರಲ್ಲೇನು ಪ್ರಶ್ನೆಯೇ ಇಲ್ಲ, ಎರಡು ಮಾತಿಲ್ಲ. ಆದರೆ ಈಗ ಯಾವುದು ಕೂಡ ಆ ಥರದ ಚರ್ಚೆನೂ ಇಲ್ಲ, ಈ ಸಂದರ್ಭದಲ್ಲಿ ಯಾವುದೂ ಕೂಡ ಆಗ್ತಾ ಇಲ್ಲ. ವಿನಾಕಾರಣ ನಾವು ಯಾವುದೂ ಕೂಡ ಸುಮ್ಮನೆ ಬೇರೆ ರೀತಿಯಲ್ಲಿ ನಾನು ಹೇಳೋದೊಂದು, ನೀವು ತೋರಿಸೋದೊಂದು, ನಾವು ಯಾವುದೂ ಕೂಡ ಗೊಂದಲದ ಸೃಷ್ಟಿ ಮಾಡುವಂಥದ್ದಿಲ್ಲ. ಈಗಾಗಲೇ ಹೈಕಮಾಂಡು ಕೂಡ ಭಾಳ ಖಡಕ್ಕಾಗಿ ಎಲ್ಲರಿಗೂ ಕೂಡ ವಾರ್ನಿಂಗ್ ಮಾಡಿದೆ, ಯಾವ ರೀತಿಯಾದ ವಿನಾಕಾರಣ ಸ್ಟೇಟ್ಮೆಂಟ್ ಕೂಡ ಮಾಡಬಾರ್ದು ಅಂತೇಳಿ. ಖಂಡಿತವಾಗಿ ಕೂಡ ಹೈಕಮಾಂಡ್ ಏನು ಹೇಳ್ತಾರೋ ಆ ತೀರ್ಮಾನ ತಗೊಂಡ್ಕೊಂಡ್ರೆ ಎಲ್ಲರೂ ಅದಕ್ಕೆ ಬದ್ಧರಿರ್ತಾರೆ.
ಬಣರಾಜ
ಭಾಳ.
ಒಂದು ಕಡೆ D K Shivakumar C M ಆಗಲಿ ಅಂತ ಅವರ ಬಣ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದೆ. ಇತ್ತ ತಂದೆ ಪರವಾಗಿ ಫೀಲ್ಡ್ಗಿಳಿದಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ. ಶಾಸಕ ಪ್ರಸಾದ್ ಅಬ್ಬಯ್ಯ ಅವರನ್ನ ಭೇಟಿ ಮಾಡಿ ರಹಸ್ಯ ಭೇಟಿ ಅದು ಮಾತುಕತೆಯನ್ನು ಮಾಡಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ ಪ್ರಸಾದ್ ಅಬ್ಬಯ್ಯ ಪ್ರಸಾದ್ ಅಬ್ಬಯ್ಯ ಮೀಟ್ ಮಾಡಿದ್ದಾರೆ. ಈಗ ಯಾರದ್ದು ಯಾರೇ ಶಾಸಕರು ಒಟ್ಟುಗೂಡಿದ್ರೆ, ಮಾತುಕತೆಯನ್ನು ಮಾಡಿದ್ರೆ ಎಲ್ಲವೂ ಕೂಡ ಒಂದೇ ಶೇಡ್ನಲ್ಲೇ ನೋಡಬೇಕಾಗತ್ತೆ ಸದ್ಯದ ಪರಿಸ್ಥಿತಿಯಲ್ಲಿ. ಅದೊಂದು ಸೌಹಾರ್ದತೆ ಭೇಟಿ ಅಥವಾ ನಿಗದಿತ ಪೂರ್ವ ನಿಗದಿತ ಕಾರ್ಯಕ್ರಮ ಅಥವಾ ಯಾವುದೇ ಭೇಟಿಯಾಗಿದ್ದರೂ ಕೂಡ ಸದ್ಯಕ್ಕಂತೂ ಅದು ಈ ಮುಖ್ಯಮಂತ್ರಿ ಬದಲಾವಣೆಯ ಕಾರಣಕ್ಕಾಗಿ ಭೇಟಿಯಾಗ್ತಾ ಇದ್ದಾರೆ. ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಶಾಸಕರ ವಿಶ್ವಾಸವನ್ನು ಗಳಿಸುವ ನಿಟ್ಟಿನಲ್ಲಿ ಭೇಟಿ ಆಗ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ ಆಗುತ್ತೆ. ಯತೀಂದ್ರ ಮತ್ತು ಪ್ರಸಾದ್ ಅಬ್ಬಯ್ಯ ಅವರ ಭೇಟಿಯೂ ಕೂಡ ಅದೇ ರೀತಿಯಲ್ಲೇ ವಿಶ್ಲೇಷಿಸಲಾಗ್ತಾ ಇದೆ.